ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ವಿಡಿಯೋದಲ್ಲಿ ನಾವು ಎನ್ ಟಿ ಯು ಜಿ ಸಿ ನೆಟ್ ಹಾಗೂ ಕೆಸೆಟ್ ಟ್ವೆಂಟಿ ಫೈವ್ ಆಗಿ ಪೇಪರ್ ಒನ್ ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ ಅನ್ನ ಕುರಿತು ಮಾಡಲ್ ಕ್ವಶನ್ ಪೇಪರ್ ಅನ್ನ ಡಿಸ್ಕಶನ್ ಮಾಡ್ತಾ ಇದ್ದೀವಿ ಸೊ ಈ ವಿಡಿಯೋದಲ್ಲಿ ನಾವು ಹತ್ತು ಯೂನಿಟ್ ಗಳಿವೆ ಪ್ರತಿಯೊಂದು ಯೂನಿಟ್ನಿಂದ ಐದು ಎಂಸಿಕ್ಯೂ ತೆಗೆದುಕೊಂಡು ಸೊ ಯಾವ ರೀತಿ ಕ್ವಶನ್ ಪೇಪರ್ ಇರುತ್ತೆ ಅಂತ ನೋಡ್ತಾ ಇದ್ದೀವಿ ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಎನ್ ಟಿ ಯು ಜಿ ಸಿ ನೆಟ್ ಹಾಗೂ ಕೆ ಎಸ್ ಎಟ್ಸಂಡ್ ಟ್ವೆಂಟಿ ಫೈ ಪ್ರಿಪೇರ್ ಮಾಡ್ತಾ ಇದ್ರ ಪೇಪರ್ ಒನ್ ಸಲುವಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡದಿಂದ ಒಂದು ಹೊಸ ಬ್ಯಾಚ್ ಅನ್ನು ಆರಂಭ ಮಾಡ್ತಾ ಇದ್ದೀವಿ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಒಂದು ಬ್ಯಾಚ್ ಕ್ಲಾಸ್ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದೀವಿ ಎಂ ಸಿ ಕ್ಯೂ ಲೆಕ್ಚರ್ಸ್ ಗಳನ್ನ ಕೊಡ್ತಾ ಇದೀವಿ ಎಂಟೈರ್ ಸಿಲಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದೀವಿ ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ ಜೊತೆಗೆ ಫೈವ್ ತೌಸಂಡ್ ಪ್ಲಸ್ ಎಂ ಸಿ ಕ್ಯೂ ಅನ್ನ ಕೂಡ ಕೊಡ್ತಾ ಇದೀವಿ ಈ ಒಂದು ಕಂಪ್ಲೀಟ್ ಕೋರ್ ಕೋರ್ಸ್ ಕನ್ನಡ ಇಂಗ್ಲಿಷ್ ಹಿಂದಿ ಮೂರು ಲ್ಯಾಂಗ್ವೇಜ್ ನಲ್ಲಿ ದೊರೀತಾ ಇದೆ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಸೊ ನೀವ್ ಏನಾದ್ರೂ ಎನ್ ಟಿ ಯು ನೆಟ್ ಪೇಪರ್ ಒನ್ ಕೋರ್ಸ್ ಗೆ ಜಾಯ್ನ್ ಆದ್ರೆ ಕೆ ಸೆಟ್ ಪೇಪರ್ ಒನ್ ಕೋರ್ಸ್ ನಿಮಗೆ ಉಚಿತವಾಗಿ ಸಿಗಲಿದೆ ಸೊ ನೀವು ಜಾಯಿನ್ ಆಗಲು ಈ ನಂಬರ್ಸ್ ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯ್ನ್ ಆಗಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ ಡೌನ್ಲೋಡ್ ಮಾಡ್ಕೊಳ್ಳಿ ರಿಜಿಸ್ಟರ್ ಮಾಡಿ ಸ್ಟೋರ್ ನಲ್ಲಿ ನೀವು ಯು ಜಿ ಸಿ ನೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಈ ಒಂದು ಕೋರ್ಸ್ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ನಲ್ಲಿ ನಿಮಗೆ ಲಭ್ಯವಾಗ್ತಾ ಇದೆ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ರೆ ಕನ್ನಡ ಮತ್ತೆ ಇಂಗ್ಲೀಷ್ನಲ್ಲಿ ನಲ್ಲಿ ಒಂದು ಕೋರ್ಸ್ ನಿಮಗೆ ಲಭ್ಯವಾಗ್ತಾ ಇದೆ ಸೊ ಅದೇ ರೀತಿ ಪೇಪರ್ ಟೂ ಗಾಗಿ ನೋಟ್ಸ್ ಅಂಡ್ ಎಮ್ ಸಿ ಕ್ಯೂ ಸೆಟ್ ಕೊಡ್ತಾ ಇದೀವಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಜಾಯ್ನ್ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ನೀವು ಜಾಯ್ನ್ ಆಗಬಹುದು ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಕನ್ನಡ ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ ಜಾಯಿನ್ ಆಗಿ ಸೊ ಹಾಗಾದ್ರೆ ಇವಾಗ ಎಮ್ ಸಿ ಗಳಿಗೆ ಹೋಗೋಣ ಸೊ ಕ್ವೆಶನ್ ನಂಬರ್ ಒನ್ ಸ್ವಯಂ ಟ್ರೈಸ್ ಟು ಟೇಕ್ ದ ಬೆಸ್ಟ್ ಟೀಚಿಂಗ್ ಲರ್ನಿಂಗ್ ರಿಸೋರ್ಸಸ್ ಟು ಆಲ್ ಸ್ಟೂಡೆಂಟ್ಸ್ ಥ್ರೂ ఆప్షన్ ఎ సెమినార్ ఆప్షన్ బి విడిచర్స్ ఆప్షన్ సి క్లాస్ రూమ్ టీచింగ్ ఆప్షన్ డి కన్ఫరెన్సెస్ స్వయం ఎలా విద్యార్థి అత్యుత్తమ బోధనా కలికే సంపన్మూలబుల్ కండొయ్యూ యాదర ప్రయత్న ఆప్షన్ ఏ సెమినార్షన్ బి విడి ఉపన్యస ఆప్షన్ సి తరగతి బోధనే ఆప్షన్ డి సమ్మేళన ఎస్ ద రైట్ ఆన్సర్ ఈస్ ఆప్షన్ బి విడిస్ ఇ రైట్ ఆన్సర్ సో ఈ స్వయం ఎంబో ఏం ಈ ವಿದ್ಯಾರ್ಥಿಗಳಿಗೆ ಬೋಧನಾ ಕಲಿಕೆಯ ಸಂಪನ್ಮೂಲಗಳನ್ನು ಈ ವಿಡಿಯೋ ಇಪ್ಪಟನಾಶಕಯ ಮೂಲಕ ನೀಡ್ತಾ ಇದೆ ಸೋ ಇದು ಒಂದು ಮ್ಯಾಸಿವ್ ಓಪನ್ ಆನ್ಲೈನ್ ಕೋರ್ಸ್ ಆಗಿದೆ ಸೋ ಕ್ವೆಶ್ಚನ್ ನಂಬರ್ 2 ವಾಟ್ ಆರ್ ದ बेनिफिट्स ಆಫ್ ಅಸಿಂಕ್ರನಸ್ ಮೋಡ್ ಆಫ್ ಆನ್ಲೈನ್ ಲೆರ್ನಿಂಗ್ ಆಪ್ಷನ್ ಎ ಸೆಲ್ಫ್ ಪೇಸಿಂಗ್ ಆಪ್ಷನ್ ಬಿ ಇಮಿಡಿಯಟ್ ಫೀಡ್バック ಆಪ್ಷನ್ ಸಿ ಸೆಲ್ಫ್ ಎಂಗೇಜ್ಮೆಂಟ್ ಆಪ್ಷನ್ ಡಿ 플ೆಕ್ಸಿಬಿಲಿಟಿ ಆಪ್ಷನ್ ಎ ಪ್ರೆಸೆನ್ಸ್ ಆಫ್ ಟೀಚರ್ ಅಂಡ್ ಸ್ಟೂಡೆಂಟ್ ಅಟ್ ದ ಸೇಮ್ ಟೈಮ್ ಆನ್ಲೈನ್ ಕಲಿಕೆಯ ಅಸಮಂಜಸ ವಿಧಾನ ಅಂದ್ರೆ ಅ ವಿಧಾನದ ಪ್ರಯೋಜನಗಳು ಏನೇನು ಆಪ್ಷನ್ ಎ ಸ್ವಯಂ ಶಾಂತತೆ ಆಪ್ಷನ್ ಬಿ ತಕ್ಷಣದ ಪ್ರತಿಕ್ರಿಯೆ ಆಪ್ಷನ್ ಸಿ ಸ್ವಯಂ ತೊಡಗಿಸಿಕೊಳ್ಳುವಿಕೆ ಆಪ್ಷನ್ ಡಿ ನಮ್ಯತೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಇಸ್ ಕರೆಕ್ಟ್ ಇಯರ್ ಎ ಸಿ ಡಿ ಆ್ಯಂಡ್ ಡಿ ಆರ್ ಕರೆಕ್ಟ್ ಸೆಲ್ಫ್ ಪೇಸಿಂಗ್ ದೆನ್ ಸೆಲ್ಫ್ ಎಂಗೇಜ್ಮೆಂಟ್ ಅಂಡ್ ಫ್ಲೆಕ್ಸಿಬಿಲಿಟಿ ಸ್ವಯಂ ಶಾಂತತೆ ಆಗಿರ್ಬೋದು ಸ್ವಯಂ ತೊಡಗಿಸಿಕೊಳ್ಳುವಿಕೆ ಮತ್ತೆ ನಮ್ಯತೆ ಇದು ಅ ವಿಧಾನದ ಪ್ರಯೋಜನಗಳಾಗಿವೆ ಕ್ವೆಶನ್ ನಂಬರ್ ತ್ರೀ ವಿಚ್ ಆಫ್ ದ ಫಾಲೋವಿಂಗ್ ಈಸ್ ಎ ಗ್ರಾಫಿಕಲ್ ಟೂಲ್ ಫಾರ್ ಆರ್ಗನೈಸಿಂಗ್ ಅಂಡ್ ರೀಪ್ರೆಸೆಂಟಿಂಗ್ ನಾಲೆಜ್ ಕಾನ್ಸೆಪ್ಟ್ ಮ್ಯಾಪ್ಸ್ ಲೆಸನ್ ಪ್ಲಾನ್ ಸಮರಿ ಡೈಗ್ರಾಮ್ ಈ ಕೆಳಗಿನವುಗಳಲ್ಲಿ ಜ್ಞಾನವನ್ನು ಸಂಘಟಿಸಲು ಮತ್ತು ಪ್ರತಿನಿಧಿಸಲು ಗ್ರಾಫಿಕಲ್ ಸಾಧನ ಯಾವುದು ಪರಿಕಲ್ಪನಾ ನಕ್ಷೆಗಳು ಪಾಠ ಯೋಜನೆ ಸಾರಾಂಶ ರೇಖಾಚಿತ್ರ ಎಸ್ ಯರ್ ದ ಕರೆಕ್ಟ್ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಇಸ್ ಆಪ್ಷನ್ ಎ ಕಾನ್ಸೆಪ್ಟ್ ಮ್ಯಾಪ್ಸ್ ಪರಿಕಲ್ಪನೀಯ ನಕ್ಷೆಗಳು ಸರಿಯಾಗಿದೆ ಕ್ವೆಶ್ಚನ್ ನಂಬರ್ 4 ವಿಚ್ ಆಫ್ ದ ಫಾಲೋವಿಂಗ್ ಆರ್ ದ ಕೆರೆಕ್ಟರಿಸ್ಟಿಕ್ಸ್ ಆಫ್ ಅಡಲ್ಟ್ ಲರ್ನರ್ಸ್ ಸೋ ಈ ಕೆಳಗಿನಗಳಲ್ಲಿ ವಯಸ್ಕ ಕಲಿಯುವವರ ಗುಣಲಕ್ಷಣಗಳು ಯಾವುವು ಸೋ ಆಪ್ಷನ್ ಎ ಫಿಸಿಯಾಲಜಿಕಲ್ growth ಆಪ್ಷನ್ ಬಿ ಇನ್ಕ್ರೀಸಡ್ ಫೋಕಸ್ ಆಫ್ ಆಕ್ಟಿವಿಟೀಸ್ ವಿತ್ ಪಿಯರ್ ಗ್ರೂಪ್ ಆಪ್ಷನ್ ಸಿ ಅಬಿಲಿಟಿ ಟು ಆಕ್ಟ್ ರೇಷನಲಿ ಆಪ್ಷನ್ ಡಿ ಲರ್ನಿಂಗ್ ಟು ಬಿ ಇಂಡಿಪೆಂಡೆಂಟ್ ಆಫ್ ದ ಗೈಡೆನ್ಸ್ ಅಂಡ್ ಕಂಟ್ರೋಲ್

ವಿದ್ಯಾರ್ಥಿಗಳ ಕೇಂದ್ರಿತ ವಿಧಾನವಾಗಿದೆ ಆಪ್ಷನ್ ಎ ಎನ್ಕ್ವೈರಿ ಮೆತ್ ಅಪ್ರೋಚ್ ಆಪ್ಷನ್ ಬಿ ಲೆಕ್ಚರ್ ಮೆಥಡ್ ಆಪ್ಷನ್ ಸಿ ಡೆಮಾನ್ಸ್ಟ್ರೇಷನ್ ಮೆಥಡ್ ಆಪ್ಷನ್ ಡಿ ಟೀಮ್ ಟೀಚಿಂಗ್ ಎಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಎನ್ಕ್ವೈರಿ ಮೆಥಡ್ ಇಟ್ ಈಸ್ ಬೇಸ್ಡ್ ಆನ್ ದಿ ಲರ್ನರ್ ಸೆಂಟರ್ಡ್ ಮೆಥಡ್ ವಿಚಾರಣಾ ವಿಧಾನ ಏನಾಗಿದೆ ಕಲಿಕೆ ಕೇಂದ್ರಿತ ಅಂದ್ರೆ ವಿದ್ಯಾರ್ಥಿಗಳ ಕೇಂದ್ರಿತ ವಿಧಾನವಾಗಿದೆ ಸೊ ಈ ಐದು ಪ್ರಶ್ನೆಗಳು ಟೀಚಿಂಗ್ ಆಪ್ಲಿಕ ಸಂಬಂಧಪಟ್ಟಿದ್ದವು ಸೊ ಈ ರೀತಿ ಟೀಚಿಂಗ್ ಆಪ್ಲಿಕ ಮೇಲೆ ಪ್ರಶ್ನೆಗಳು ಬರ್ತಾ ಇದ್ದೇವೆ ಸೋ ಇನ್ನು ಮುಂದಿನ ಮುಂದಿನ 5 ಪ್ರಶ್ನೆಗಳು 6 ರಿಂದ 10 ರವರೆ ಏನ ಪ್ರಶ್ನೆಗಳು ರಿಸರ್ಚ್ ಆಪ್ಟಿಟ್ಯೂಡ್ ಸಂಶೋಧನಾ ಸಾಮರ್ಥ್ಯಕ್ಕೆ ಸಂಬಂಧ ಪಟ್ಟಿವೆ ಕ್ವೆಶ್ಚನ್ ನಂಬರ್ 6 ಇನ್ ವಿಚ್ ಆಫ್ ದ ಫಾಲೋವಿಂಗ್ ರಿಸರ್ಚ್ ಮೆಥಡ್ಸ್ ಪ್ರೋಸೆಸ್ ಆಫ್ ಹೈಪೋಥೆಸಿಸ್ ಟೆಸ್ಟಿಂಗ್ ಆಪ್ಟಿಮಲಿ ಸೇಫ್ ಗಾರ್ಡ್ಸ್ ದ ರೋಲ್ ಆಫ್ ಎಕ್ಸ್ಟ್ರಾನಿಯಸ್ ವೇರಿಯೇಬಲ್ಸ್ ಎಕ್ಸ್ ಪೋಸ್ಟ್ ಫ್ಯಾಕ್ಟರ್ ಮೆಥಡ್ ಎಕ್ಸ್‌ಪರಿಮೆಂಟಲ್ ಮೆಥಡ್ హిస్టారಿಕಲ್ ಮೆಥಡ್ ಡಿಸ್ಕ್ರಿಪ್ಟಿವ್ ಮೆಥಡ್ ಈ ಕೆಳಗಿನವುಗಳಲ್ಲಿ ಯಾವ ಸಂಶೋಧನಾ ವಿಧಾನದಲ್ಲಿ ಊಹೆಯ ಪರಿಶೆಯ ಪ್ರಕ್ರಿಯೆಯು ಅಸ್ಥಿರಗಳ ಪಾತ್ರವನ್ನು ಅತ್ಯುತ್ತಮವಾಗಿ ರಕ್ಷಿಸುತ್ತದೆ ಆಪ್ಷನ್ ಎ ಎಕ್ಸ್ ಪೋಸ್ಟ್ ವಿಧಾನ ಆಪ್ಷನ್ ಬಿ ಪ್ರಾಯೋಗಿಕ ವಿಧಾನ ಆಪ್ಷನ್ ಸಿ ಐತಿಹಾಸಿಕ ವಿಧಾನ ಆಪ್ಷನ್ ಡಿ ವಿವರಣಾತ್ಮಕ ಸಮೀಕ್ಷಾ ವಿಧಾನ ಎಸ್ ದ ರೈಟ್ ಆನ್ಸರ್ ಆಪ್ಷನ್ ಬಿ ಪ್ರಾಯೋಗಿಕ ವಿಧಾನ ಎಕ್ಸ್ಪಿರಿಮೆಂಟಲ್ ಮೆಥಡ್ ಇಸ್ ದ ರೈಟ್ ಆನ್ಸರ್ ಸೊ ಈ ಹೈಪೋಥಿಸ್ ಟೆಸ್ಟಿಂಗ್ ಮೇಲೆ ಪ್ರತಿ ಸಾರಿ ಪ್ರಶ್ನೆಗಳು ಬರ್ತಾನೆ ಇರ್ತವೆ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ ಕ್ವೆಶನ್ ನಂಬರ್ ಸೆವೆನ್ ಮ್ಯಾಚ್ ದ ಫಾಲೋವಿಂಗ್ ಲಿಸ್ಟ್ ಒನ್ ವಿತ್ ಲಿಸ್ಟ್ ಟು Directly let us move to the answer. The right answer is option C. So here X post facto research is uh, related to no control over variables, reports only what has happened or what is happening. Then B is one. Applied research means finding a solution for, Im for immediate problems facing a society. Conceptual research means related to some abstract ideas or theory. Exploratory research means development of hypotheses rather than their testing. Question number 8 individuals participating in online communities can remain anonymous and create pictures persons. Uh, the ethical concern of this anonymity is option A it facilitates engagement in unethical behavior option B promotes free expression of ideas ಸಿ ದ ದ್ರೌಂಡ್ ಆಫ್ ಕಮ್ಯೂನಿಟೀಸ್ ಆಪ್ಷನ್ ಡಿ ಸಿಂಪ್ಲಿಫೈಸ್ ಬಿಸ್ನೆಸ್ ಮಾರ್ಕೆಟ್ ರಿಸರ್ಚ್ ಸೊ ಆನ್ಲೈನ್ ಸಮುದಾಯಗಳಲ್ಲಿ ಭಾಗವಹಿಸುವ ವ್ಯಕ್ತಿಗಳು ಅನಾಮಧೇಯರಾಗಿ ಉಳಿಯಬಹುದು ಮತ್ತು ಕಾಲ್ಪನಿಕ ವ್ಯಕ್ತಿತ್ವಗಳನ್ನು ರಚಿಸಬಹುದು ಈ ಅನಾಮಧೇಯತೆಯ ನೈತಿಕ ಕಾಳಜಿ ಎಂದರೆ ಆಪ್ಷನ್ ಎ ಇದು ಅನೈತಿಕ ನಡವಳಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲ ಮಾಡಿಕೊಡುತ್ತದೆ ಆಪ್ಷನ್ ಬಿ ವಿಚಾರಗಳ ಮುಕ್ತ ಅಭಿವ್ಯಕ್ತಿಯನ್ನು ಉತ್ತೇಜಿಸುತ್ತದೆ ಆಪ್ಷನ್ ಸಿ ಸಮುದಾಯಗಳ ಹಿನ್ನೆಲೆಯನ್ನು ಪರಿಶೀಲಿಸಲು ಸರ್ಕಾರಕ್ಕೆ ಅನುವು ಮಾಡಿಕೊಡುತ್ತದೆ ಆಪ್ಷನ್ ಡಿ ವ್ಯಾಪಾರ ಮಾರುಕಟ್ಟೆ ಸಂಶೋಧನೆಯನ್ನು ಸರಳಗೊಳಿಸುತ್ತದೆ ಹಿಯರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಇಟ್ ಫೆಸಿಲಿಟೇಟ್ಸ್ ಎಂಗೇಜ್ಮೆಂಟ್ ಇನ್ ಅನ್ಎಥಿಕಲ್ ಬಿಹೇವಿಯರ್ ಇದು ಅನೈತಿಕ ನಡವಳಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲ ಮಾಡಿಕೊಡುತ್ತದೆ Question number 9 Which of the following sampling methods are probability based? So, this is so, the right This sampling method is probability sampling method, non probability sampling method. So, this probability based cluster sampling, quota sampling, systematic sampling, dimensional sampling, and stratified sampling. Yes, here the right answer is option B A, C, and E. ಕ್ಲಸ್ಟರ್ ಸ್ಯಾಂಪ್ಲಿಂಗ್ ಸಿಸ್ಟಮ್ಯಾಟಿಕ್ ಸ್ಯಾಂಪ್ಲಿಂಗ್ ಅಂಡ್ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್ ದೀಸ್ ಆರ್ ಬೇಸ್ಡ್ ಆನ್ ಪ್ರೊಬಾಬಿಲಿಟಿ ಸ್ಯಾಂಪ್ಲಿಂಗ್ ಸೊ ಇಲ್ಲಿ ಕ್ಲಸ್ಟರ್ ಮಾದರಿ ಆಗಿರಬಹುದು ವ್ಯವಸ್ಥಿತ ಮಾದರಿ ಮತ್ತೆ ಶ್ರೇಣೀಕೃತ ಮಾದರಿ ಇವು ಮೂರು ಕೂಡ ಏನಾಗಿವೆ ಸಂಭವನೀಯತೆಯನ್ನು ಆಧರಿಸಿವೆ ಕ್ವೆಶನ್ ನಂಬರ್ ಟೆನ್ ದ ಸ್ನೋಬಾಲ್ ಸ್ಯಾಂಪ್ಲಿಂಗ್ ಮೆಥಡ್ ಕ್ಯಾನ್ ಬಿ ಎಂಪ್ಲಾಯ್ಡ್ ಇನ್ ಹಿಸ್ಟಾರಿಕಲ್ ರಿಸರ್ಚ್ ಎತ್ನೋಗ್ರಾಫಿಕ್ ರಿಸರ್ಚ್ ಕಂಟೆಂಟ್ ಅನಾಲೈಸಿಸ್ ನ್ಯಾರೇಟಿವ್ ಅನಾಲೈಸಿಸ್ ಸ್ನೋಬಾಲ್ ಮಾದರಿ ವಿಧಾನವನ್ನ ಯಾವ್ದ್ರಲ್ಲಿ ಬಳಸ್ತೀವಿ ಸೊ ಸ್ನೋಬಾಲ್ ಮಾದರಿ ವಿಧಾನ ಅಂತಂದಾಗ ಒಬ್ಬ ರಿಸರ್ಚರ್ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಳ್ತಾನೆ ಸ್ಯಾಂಪ್ಲಿ ಸ್ಯಾಂಪ್ಲಿಂಗ್ ವಿಧಾನದಲ್ಲಿ ಆ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಳ್ತಾನೆ ಆ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಇದೆ ಹೀಗೆ ನಡೀತಾ ಇರ್ತದೆ ಇದಕ್ಕೆ ಚೈನ್ ಸ್ಯಾಂಪ್ಲಿಂಗ್ ಅಂತ ಕೂಡ ಕರಿತೀವಿ ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಎಥ್ನೋಗ್ರಾಫಿಕ್ ರಿಸರ್ಚ್ ಸ್ನೋಬಾಲ್ ಮಾದರಿ ವಿಧಾನವನ್ನು ನಾವು ಜನ ಜನ ಜನಾಂಗ ಶಾಸ್ತ್ರೀಯ ಸಂಶೋಧನೆಯಲ್ಲಿ ಹೆಚ್ಚಾಗಿ ಬಳಕೆ ಮಾಡ್ತೀವಿ Question number 11, match the following list 1 with list 2. List 1 is showing types of communication. List 2 is showing functions served. So, the right answer is option A. Here, A is 4. It means mass communication for mechanical message transmission. B is 3, intrapersonal communication for communicates with oneself. Group communication. Classroom teaching interpersonal communication corridor discussion question number 12 semantic barrier of communication is implied when option a signal is lost before reaching the receiver option b message transmitted by the source is unclear option c receivers attention is diverted option d receiver does not understand the meaning of the message some one of the ta Tade go semantic barrier and ಆಪ್ಷನ್ ಎ ರಿಸೀವರ್ಗೆ ಮಾಹಿತಿ ತಲುಪುವ ಮೊದಲು ಸಿಗ್ನಲ್ ಕಳೆದು ಹೋಗುವುದು ಆಪ್ಷನ್ ಬಿ ಮೂಲದಿಂದ ರವಾನಿಸಲಾದ ಸಂದೇಶವು ಅಸ್ಪಷ್ಟವಾಗಿರುವುದು ಆಪ್ಷನ್ ಸಿ ಸ್ವೀಕರಿಸುವವರ ಗಮನವನ್ನು ಬೇರೆಡೆಗೆ ತಿರುಗಿಸಲಾಗಿದೆ ಆಪ್ಷನ್ ಡಿ ಸ್ವೀಕರಿಸುವವರಿಗೆ ಸಂದೇಶದ ಅರ್ಥ ಅರ್ಥವಾಗುವುದಿಲ್ಲ ಸೊ ಸಿಮ್ಯಾಂಟಿಕ್ ಬ್ಯಾರಿಯರ್ ಅದು ಯಾವಾಗಲೂ ಕೂಡ ಶಬ್ದಾರ್ಥದ ಅರ್ಥ ಅರ್ಥಕ್ಕೆ ಸಂಬಂಧಪಟ್ಟಿರುತ್ತೆ ಸೊ ಹೀಗಾಗಿ ಸ್ವೀಕರಿಸುವವರಿಗೆ ಸಂದೇಶ ಏನಾದರೂ ಅರ್ಥ ಆಗದೇ ಇದ್ದರೆ ಅದಕ್ಕೆ ನಾವು ಸಿಮ್ಯಾಂಟಿಕ್ ಬ್ಯಾರಿಯರ್ ಅಂತ

ಆಪ್ಷನ್ ಎ ಸಮೂಹ ಸಂವಹನ ಆಪ್ಷನ್ ಬಿ ಮುಖಾಮುಖಿ ಸಂವಹನ ಆಪ್ಷನ್ ಸಿ ಡಯಾಡಿಕ್ ಸಂವಹನ ಆಪ್ಷನ್ ಡಿ ಸಾಂಪ್ರದಾಯಿಕ ಸಂವಹನ ಇಲ್ಲಿ ಪ್ರಶ್ನಲ್ ಅಂದಾಗ ಅಂದಾಗ ಇಬ್ಬರು ಅಥವಾ ಇಬ್ಬರು ವ್ಯಕ್ತಿಗಳ ನಡುವೆ ನಡೆಯುವ ಒಂದು ಸಂವಹನ ಕ್ರಿಯೆ ಇದಕ್ಕೆ ನಾವು ಡಯಾಡಿಕ್ ಕಮ್ಯುನಿಕೇಶನ್ ಅಂತ ಕೂಡ ಕರೀತೀವಿ ಸೊ ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ ಸೊ ಇಲ್ಲಿ ಆಪ್ಷನ್ ಬಿ ಅಲ್ಲ ಆಪ್ಷನ್ ಸಿ ಸರಿಯಾಗಿದೆ ಡಯಾಡಿಕ್ ಕಮ್ಯುನಿಕೇಶನ್ ಸೊ ನೆಕ್ಸ್ಟ್ ಕ್ವಶನ್ ಇಸ್ ಇನ್ ಕಮ್ಯುನಿಕೇಶನ್ ಇಂಟರ್ಪ್ರಿಟೇಷನ್ ಆಫ್ ದ ಮೆಸೇಜ್ ಡಿಪೆಂಡ್ಸ್ ಅಪಾನ್ ಟ್ರಾನ್ಸ್ಮಿಷನ್ ಸ್ಪೀಡ್ ಟೈಪ್ ಆಫ್ ಚಾನಲ್ ಆರ್ಡರ್ ಆಫ್ ಇನ್ಫಾರ್ಮೇಶನ್ ಕಂಟೆಂಟ್ ಕ್ಯಾರೆಕ್ಟರ್ ಸಂವಹನದಲ್ಲಿ ಸಂದೇಶದ ವ್ಯಾಖ್ಯಾನ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಅವಲಂಬಿಸಿರುತ್ತೆ ಪ್ರಸರಣದ ವೇಗ ಚಾನಲ್ ಪ್ರಕಾರ ಮಾಹಿತಿಯ ಕ್ರಮ ವಿಷಯ ಅಕ್ಷರ ಎಸ್ ಇರ್ ದ ರೈಟ್ ಆನ್ಸರ್ ಈಸ್ ಆಪ್ಷನ್ಸ್ ಈ ಸಿ ಆ್ಯಂಡ್ ಡಿ ಆರ್ ಕರೆಕ್ಟ್ ఆర్డర్ ఆఫ్ ఇన్ఫర్మేషన్ అండ్ కంటెంట్ క్యారెక్టర్ మాహితీ విషయ అక్షర క్వశ్చన్ నంబర్ ఫిఫ్టీన్ విచ్ ఆఫ్ ద ఫాలోవింగ్ మెథడ్స్ ఆఫ్ కమ్యూనికేషన్ ఇస్ ద మోస్ట్ ఇఫెక్టవ్ ఆప్షన్ ఏ ప్రెజెంటింగ్ రిటర్న్ మెటీరియల్ ఆప్షన్ బి ప్రెజెంటింగ్ రిటర్న్ మటీరియల్ అలాంగ్ విత్ ద ప్రొజెక్టర్ ఆప్షన్ సి మల్టీమీడియా మెథడ్ ఆప్షన్ డి కెన్ నాట్ బి డిటర్మైన్ సో ఇది అంతా ఈ కేదర సంవన విధాన పరిణామకారీ ಆಪ್ಷನ್ ಎ ನಾವು ಲಿಖಿತ ವಸ್ತುಗಳನ್ನು ಪ್ರಸ್ತುತ ಪಡಿಸಿದ್ರೆ ಆಪ್ಷನ್ ಬಿ ಫಿಲ್ಮ್ ಪ್ರೊಜೆಕ್ಟರ್ ಮೂಲಕ ಲಿಖಿತ ವಸ್ತುಗಳನ್ನು ಪ್ರಸ್ತುತಪಡಿಸಿದ್ರೆ ಆಪ್ಷನ್ ಸಿ ಬಹು ಮಾಧ್ಯಮವನ್ನ ಮಲ್ಟಿ ಮೀಡಿಯಾನ ಯೂಸ್ ಮಾಡಿದ್ರೆ ಆಪ್ಷನ್ ಡಿ ನಿರ್ಧರಿಸಲು ಸಾಧ್ಯವಿಲ್ಲ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ನಾವು ಮಲ್ಟಿ ಯೂಸ್ ಮಾಡುವುದರ ಮೂಲಕ ಈ ಒಂದು ಕಲಿಕೆಯ ಪ್ರೊಸೆಸ್ ಹೆಚ್ಚಾಗಿ ಪರಿಣಾಮಕಾರಿಯನ್ನಾಗಿ ಮಾಡಬಹುದು ಸೊ ಆಪ್ಷನ್ ಸಿ ಮಲ್ಟಿ ಮೀಡಿಯಾ ಮೆಥಡ್ ಇಸ್ ದ ರೈಟ್ ಆನ್ಸರ್ ಕ್ವಶನ್ ನಂಬರ್ ಸಿಕ್ಸ್ಟೀನ್ Question number 16 to 20 are related to mathematical reasoning. A person reaches his de destination 40 minutes late. If his speed is 3 km per hour and reaches 30 minutes before time, if, uh, if his speed is 4 km per hour, what is the distance of his destination from the starting point? ಒಬ್ಬ ವ್ಯಕ್ತಿ ತನ್ನ ಗಮ್ಯ ಸ್ಥಾನವನ್ನು ಮೂರು ಕಿಲೋಮೀಟರ್ ಪ್ರತಿ ಗಂಟೆಗೆ ಆಗಿದ್ದರೆ ನಲವತ್ತು ನಿಮಿಷ ತಡವಾಗಿ ತಲುಪುತ್ತಾನೆ ಮತ್ತು ಅವನ ವೇಗವು ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆಗೆ ಆಗಿದ್ದರೆ ಸಮಯಕ್ಕಿಂತ ಮೂವತ್ತು ನಿಮಿಷ ಮುಂಚಿತವಾಗಿ ತಲುಪುತ್ತಾನೆ ಪ್ರಾರಂಭದ ಸ್ಥಳದಿಂದ ಅವನ ಗಮ್ಯ ಸ್ಥಾನದ ದೂರ ಎಷ್ಟು ಸೊ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ನೀಡಿದ್ದಾರೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಫೋರ್ಟೀನ್ ಸೊ ಈ ಮ್ಯಾಥಮೆಟಿಕಲ್ ರೀಸ್ನಿಂಗ್ ಲಾಜಿಕಲ್ ರೀಸ್ನಿಂಗ್ ಎಲ್ಲ ಯೂನಿಟ್ಗಳ ಮೇಲೆ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ನಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಕೂಡ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ ನೀವು ನೋಡ್ಕೊಳ್ಬೋದು ಸೊ ನಾನಿಲ್ಲಿ ಡಿ ಸಾಲ್ವ್ ಮಾಡ್ತಾ ಇಲ್ಲ ಡಿಟೇಲ್ ಆಗಿ ಸೊ ಮಾದರಿ ಕ್ವೆಶನ್ ಪೇಪರ್ ಅನ್ನು ನಿಮಗೆ ನೀಡ್ತಾ ಇದ್ದೀನಿ ಕ್ವಶನ್ ನಂಬರ್ ಸೆವೆಂಟೀನ್ ದ ನೆಕ್ಸ್ಟ್ ಟೂ ಟರ್ಮ್ಸ್ ಆಫ್ ದ ಪ್ರೋಗ್ರೆಸನ್ ಈಸ್ ಪ್ರಗತಿಯ ಮುಂದಿನ ಎರಡು ಅವಧಿಗಳು ಸಂಖ್ಯೆಗಳು ಸಿಕ್ಸ್ಟಿ ತರ್ಟಿ ಟ್ವೆಂಟಿ సో సంఖ్య ఆప్షన్ సి ట్వెల్వ్ అండ్ టెన్ క్వశ్చన్ నంబర్ ఇన్ అటన్ కోడ్ కోడ్ ల్యాంగ్వేజ్ రిటర్న్ దెన్ ఇస్ ఇన్ ద సేమ్ కోడ్ విల్ బి ಒಂದು ನಿರ್ದಿಷ್ಟ ಕೋಡಿಂಗ್ ನಲ್ಲಿ జెట్రిల్ ఆస్ నిర్దిష్ట్రీ సి ಎಲ್ ಜೆ ಆರ್ ಯು ಕ್ಯೂಜೆ ಅಂತ ಬರುತ್ತೆ ಜಾಮಿಟ್ರಿ ಜಿಒ ಜಿ ಆರ್ ಏನಂತ ಬರೀತೀವಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಎಚ್ ಡಿ ಪಿ ಎಲ್ ಎಫ್ ಎಸ್ ಕ್ವಶನ್ ನಂಬರ್ ನೈನ್ಟೀನ್ ಇಫ್ ದ ಡೇ ಬಿಫೋರ್ ಎಸ್ಟರ್ಡೇ ವಾಸ್ ಫ್ರೈಡೇ ವಾಟ್ ವಿಲ್ ಬಿ ದರ್ಡ್ ಡೇ ಆಫ್ಟರ್ ಡೇ ಆಫ್ಟರ್ ಟುಮಾರೋ ನಿನ್ನೆಯ ಹಿಂದಿನ ದಿನ ಶುಕ್ರವಾರವಾಗಿದ್ದರೆ ನಾಳೆಯ ಮರುದಿನದ ಮೂರನೇ ದಿನ ಯಾವುದು ದ ರೈಟ್ ಆನ್ಸರ್ ವಿಲ್ ಬಿ ಆಪ್ಷನ್ ಎ ಫ್ರೈಡೆ Question number 20. A sum of rupees 53 is divided among A, B, and C in such a way that A gets rupees 7 more than what B gets and B gets rupees 8 more than what C gets. The ratio of their shares is ರೂಪಾಯಿ ಐವತ್ ಮೂರು ಮೊತ್ತವನ್ನು ಎ ಮತ್ತು ಬಿ ಮತ್ತು ಸಿ ನಡುವೆ ವಿಭಜಿಸಿ ಯಾವ ರೀತಿ ವಿಭಜಿಸಲಾಗಿತ್ತಂದ್ರೆ ಎಗೆ ಬಿ ಗಿಂತ ರೂಪಾಯಿ ಸೆವೆನ್ ಹೆಚ್ಚಿಗೆ ಸಿಗ್ತಾ ಇದೆ ಬಿ ಗೆ ಸಿ ಗಿಂತ ರೂಪಾಯಿ ಏಟ್ ಹೆಚ್ಚಿಗೆ ಸಿಗ್ತಾ ಇದ್ದಾರೆ ಹಾಗಾದ್ರೆ ಅವರ ಷೇರುಗಳ ಅನುಪಾತ ಏನು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಟ್ವೆಂಟಿ ಫೈವ್ ಇಸ್ ಟು ಏಟೀನ್ ಇಸ್ ಟು ಟೆನ್ ಕ್ವೆಶನ್ ನಂಬರ್ ಟ್ವೆಂಟಿ ಒನ್ ದೇವದತ್ತ ಈಸ್ ಪ್ಯಾಟ್ ಅಂಡ್ ಹಿ ಡಸ್ ನಾಟ್ ಈಟ್ ಡ್ಯೂರಿಂಗ್ ಡೇ ದೇರ್ ಪುರ್ ದೇವ್ರ ದೇವದತ್ತ ಈಸ್ ಈಟಿಂಗ್ ಡ್ಯೂರಿಂಗ್ ದ ನೈಟ್ ದ ಅಬೋಜ್ ಎಕ್ಸಾಂಪಲ್ ಇನ್ ಕ್ಲಾಸಿಕಲ್ ಇಂಡಿಯನ್ ಸ್ಕೂಲ್ ಆಫ್ ಲಾಜಿಕ್ ಈಸ್ ದೇವದಪ್ಪ ದೇವದತ್ತನು ದಪ್ಪಾಗಿದ್ದಾನೆ ಮತ್ತು ಅವನು ಹಗಲಿನಲ್ಲಿ ತಿನ್ನುವುದಿಲ್ಲ ಆದ್ದರಿಂದ ದೇವದತ್ತನು ರಾತ್ರಿಯಲ್ಲಿ ತಿನ್ನುತ್ತಿದ್ದಾನೆ ಕ್ಲಾಸಿಕಲ್ ಇಂಡಿಯನ್ ಸ್ಕೂಲ್ ಆಫ್ ಲಾಜಿಕ್ ನಲ್ಲಿ ಮೇಲಿನ ಉದಾಹರಣೆ ಹೀಗಿದೆ ಸೊ ಇಪ್ಪತ್ತೊಂದರಿಂದ ಇಪ್ಪತ್ತೈದರ ಪ್ರಶ್ನೆಗಳು ಲಾಜಿಕಲ್ ರೀಸನಿಂಗ್ಗೆ ಸಂಬಂಧಪಟ್ಟಿವೆ ಆಪ್ಷನ್ ಎ ಕಂಪ್ಯಾರಿಸನ್ ಆಪ್ಷನ್ ಬಿ ಇಂಪ್ಲಿಕೇಶನ್ ಆಪ್ಷನ್ ಸಿ ಪರ್ಸೆಪ್ಷನ್ ಆಪ್ಷನ್ ಡಿ ವರ್ಬಲ್ ಎಸ್ ಟೆಸ್ಟಿಮೊನಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಇಂಪ್ಲಿಕೇಶನ್ ಪರಿಣಾಮ ಕ್ವೆಶನ್ ನಂಬರ್ ಟ್ವೆಂಟಿ ಟೂ ಆಯುರ್ವೇದ ವಿಚ್ ಡೀಲ್ಸ್ ವಿತ್ ಇಂಡಿಜಿನಸ್ ಸಿಸ್ಟಮ್ ಆಫ್ ಮೆಡಿಸನ್ ಕುಡ್ ಬಿ ಟ್ರೇಸ್ ಟು ದೇಶೀಯ ವೈದ್ಯ ಪದ್ಧತಿಯೊಂದಿಗೆ ವಿವರಿಸುವ ಆಯುರ್ವೇದವನ್ನು ಈ ಕೆಳಗಿನಂತೆ ಗುರುತಿಸಬಹುದು

Option B, Dvaita. Option C, Charvaka. Option D, Sankhya. So, here the right answer is option C, Charvaka. Question number 24. If the statement, no animals are fishes is given as false, then which of the following statements can be immediately inferred to be true? All fishes are animals. Some animals are not fishes. All animals are fishes. Some animals are fishes. So, here... ನೋ ಎನಿಮಲ್ಸ್ ಆರ್ ಪಿಶೆಸ್ ಅಂತಂದ್ರೆ ಯಾವುದೇ ಯಾವುದೇ ಪ್ರಾಣಿ ಮೀನು ಆಗಿಲ್ಲ ಇದು ತಪ್ಪಾದ್ರೆ ಸರಿ ಉತ್ತರಗಳನ್ನ ನಾವಿಲ್ಲಿ ಕಂಡು ಅಂದ್ರೆ ಇದಕ್ಕೆ ಅಪೋಸಿಟ್ ಆದ ಸೆಂಟೆನ್ಸ್ ಗಳನ್ನ ನಾವಿಲ್ಲಿ ಕಂಡು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿಪೋರ್ ಓನ್ಲಿ ಸಮ್ ಎನಿಮಲ್ಸ್ ಆರ್ ಪಿಶಸ್ ಯಾಕಂದ್ರೆ ಇಲ್ಲಿ ನೋ ಎನಿಮಲ್ಸ್ ಆರ್ ಪಿಶಸ್ ಅಂತ ಹೇಳ್ತಾ ಇದ್ದಾರೆ ಇದು ತಪ್ಪಾಗಿದೆ ಇದಕ್ಕೆ ಅಪೋಸಿಟ್ ಆಗಿರುವ ಸೆಂಟೆನ್ಸ್ ಸಮ್ ಎನಿಮಲ್ಸ್ ಆರ್ ಪಿಶೆಸ್ ಕ್ವೆನ್ ನಂಬರ್ ಆಫ್ ದ ಸ್ಟೇಟ್ಮೆಂಟ್ ಆರ್ ಟೂ ಸ್ಟೇಟ್ಮೆಂಟ್ಸ್ ಇಲ್ಲಿ ಇಲ್ಲಿ ಎರಡು ಸೆಂಟೆನ್ಸ್ ನೀಡಿದ್ದಾರೆ ಈ ಎರಡು ಸೆಂಟೆನ್ಸ್ಗಳಲ್ಲಿ ಎರಡು ಸೆಂಟೆನ್ಸ್ ಆಗಕ್ಕೆ ಸಾಧ್ಯ ಇಲ್ಲ ಆದರೆ ಎರಡು ಸುಳ್ಳು ಆಗಿರಬಹುದು ಅಂತ ಎರಡು ಸೆಂಟೆನ್ಸ್ ನಾವು ಇಲ್ಲಿ ಕಂಡುಹಿಡಿಯಬೇಕು ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಒನ್ ನೈನ್ ತ್ರೀ All machines make noise. No machine makes noise. Question number 26. Question number 26 to 30. Uh, people, development, and environment identify the air pollutant in urban areas which irritates eyes and also respiratory tract of human beings. किरिकिरी ಉಂಟುವ ಮಾಡುವ ವಾಯು ಮಾಲಿನ್ಯಕಾರಕವನ್ನ ಗುರುತಿಸಿ ಆಪ್ಷನ್ ಎ ಪಾರ್ಟಿಕುಲರ್ ಮ್ಯಾಟರ್ ಆಪ್ಷನ್ ಬಿ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಆಪ್ಷನ್ ಸಿ ಸರ್ಫೇಸ್ ಓಜೋನ್ ಆಪ್ಷನ್ ಡಿ ಕಾರ್ಬನ್ ಮೊನಾಕ್ಸೈಡ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಸರ್ಫೇಸ್ ಓಜೋನ್ ಮೇಲ್ಮೇ ಓಜೋನ್ ಕ್ವೆಶ್ಚನ್ ನಂಬರ್ 27 ಸಸ್ಟೇನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಸ್ಪೆಸಿಫಿಕ್ ಟಾರ್ಗೆಟ್ಸ್ ಟು ಬಿ ಅಚೀವ್ಡ್ ಬೈ ಸುಸ್ಥಿರ ಅಭಿವೃದ್ಧಿಯ ಗುರಿಗಳು ಈ ಕೆಳಗಿನವುಗಳನ್ನು ಸಾಧಿಸಲು ನಿರ್ದಿಷ್ಟ ಗುರಿಗಳನ್ನು ಹೊಂದಿವೆ ಅಂದ್ರೆ ಎಷ್ಟು ವರ್ಷದ ಒಳಗೆ ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸಬೇಕು ಅಂತ ನಿರ್ಧಾರ ಮಾಡಲಾಗಿದೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ತೌಸಂಡ್ ತರ್ಟಿ ಕ್ವೆಶನ್ ನಂಬರ್ ಟ್ವೆಂಟಿ ಏಟ್ ವಿಚ್ ಆಫ್ ದ ಫಾಲೋವಿಂಗ್ ಕ್ಯಾನ್ ಕ್ಯಾನ್ಸರ್ ಇನ್ ಹ್ಯೂಮನ್ಸ್ ಈ ಕೆಳಗಿನವುಗಳಲ್ಲಿ ಯಾವ ಮಾಲಿನ್ಯಕಾರಕವು ಮಾನವನಲ್ಲಿ ಕ್ಯಾನ್ಸರ್ ಗೆ ಕಾರಣವಾಗುತ್ತೆ ಪೆಸ್ಟಿಸೈಡ್ಸ್ ಮರ್ಕ್ಯೂರಿ ಲೀಡ್ ಓಝೋನ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಪೆಸ್ಟಿಸೈಡ್ಸ್ ಸರಳವಾದ ಪ್ರಶ್ನೆ ನಾವು ಹೆಚ್ಚು ಹೆಚ್ಚು ಕೀಟನಾಶಕಗಳನ್ನು ಬಳಸುವುದರಿಂದ ಪರಿಸರ ಮಾಲಿನ್ಯ ಆಗ್ತಾ ಇದೆ ಇದರಿಂದ ಕ್ಯಾನ್ಸರ್ ಕೂಡ ಉಂಟಾಗ್ತಾ ಇದೆ ಕ್ವೆಶನ್ ನಂಬರ್ ಟ್ವೆಂಟಿ ನೈನ್ ಸುಂದರ್ಬನ್ ಇನ್ ಹುಗ್ಲಿ ಡೆಲ್ಟಾ ಇಸ್ ನೋನ್ ಫಾರ್ ಹುಗ್ಲಿಯಲ್ಲಿರುವ ಮುಖಜ ಭೂಮಿಯಲ್ಲಿರುವ ಸುಂದರ್ಬನ್ ಇದಕ್ಕೆ ಹೆಸರುವಾಸಿಯಾಗಿದೆ অপশন এ গ্রাসল্যান্ড অপশন বি কোনি পর অপশন সি ম্যাঙ্গ্রোস অপশন ডি অ্যারিড ফরেস্ট সো সুন্দরবন ইট ইজ নোন ফর ম্যাঙ্গ্রোস এই সুন্দরবন ইদೊಂದು ম্যাঙ্গ্রো করಡುಗಳಿಗೆ फेमस ಆಗಿದೆ क्वेश्चन नंबर 30 ਸਰਦਾਰ ਸਰੋਵਰ ਡੈਮ ਇਜ਼ ਲੋਕੇটেড ইন অন দা রিভার ਸਰਦਾਰ ਸਰোవర్ अनेಕಟ್ಟು ಯಾವ নদীಗೆ ಅಡ್ಡಲಾಗಿ ಕಟ್ಟಲಾಗಿದೆ অপশন এ ಗঙ্গা অপশন বি গোদಾವರಿ অপশন সি মহানদী অপশন ডি नर्मदा ఇవుసి సంబంధపట్టే హౌ మైట్ ఐసిటి ఎన్హాన్స్ ద ఓపెన్నెస్ ఆఫ్ ఈ ల్యాండ్ రికార్డ్స్ ఈ భూ దాఖ ముక్తను ఐసిటి ಹೆಚ್ಚಿಸಬಹುದು ದ ರೈಟ್ ಆನ್ಸರ್ ಇಸ್ ಆಪ್ಷನ್ಲಿಂಗ್ ಕ್ವಿಕ್ ಸರ್ಚ್ ಅಂಡ್ ರಿಟ್ರೀವಲ್ ಆಫ್ ಲ್ಯಾಂಡ್ ರೆಕಾರ್ಡ್ಸ್ ಸರಿಯಾದ ಉತ್ತರ ಆಪ್ಷನ್ ಎ ಭೂ ದಾಖಲೆಗಳನ್ನ ತ್ವರಿತವಾಗಿ ಶೋಧನೆ ಮಾಡಬಹುದು ಮತ್ತೆ ಮರುಪಡೆಯುವಿಕೆಯನ್ನು ಶಕ್ತಗೊಳಿಸಬಹುದು ಕ್ವೆಶನ್ ನಂಬರ್ ತರ್ಟಿ ಟೂ ಜಂಕ್ ಇಮೇಲ್ ಇಸ್ ಆಲ್ಸೋ ನೋನ್ ಆಸ್ ಜಂಕ್ ಇಮೇಲ್ ಅನ್ನ ಏನಂತ ಕರಿತೀವಿ ಆಪ್ಷನ್ ಇಸ್ಪೂಪ್ ಆಪ್ಷನ್ ಬಿ ಸ್ನಿಪರ್ ಸ್ಕ್ರಿಪ್ಟ್ ಆಪ್ಷನ್ ಸಿ ಸ್ಪೂಲ್ ಆಪ್ಷನ್ ಡಿ ಸ್ಪ್ಯಾಮ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಸ್ಪಾಮ್ क्वेश्चन नंबर थर्टी थ्री विच डिजिटल प्लेटफॉर्म ऑफ मिनिस्ट्री ऑफ एजुकेशन हैज बीन डेवलप्ड फॉर ओपन एक्सेस टू अकाडमिक रिसोर्स शैक्षणिक संपन्मूल के मुक्त प्रवेश शिक्षण सचिवालय यहा डिजिटल वेदिक अभिवृद्धिपड़ लगे आपशन ए न्याशनल डिजिटल लाइब्ररी आफ् इंडिया आपशन बी इ पी जी पाठशाला आपशन सिद्यामित्र आपशन डी स्वयं प्रभा ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ನ್ಯಾಷನಲ್ ಡಿಜಿಟಲ್ ಲೈಬ್ರರಿ ಆಫ್ ಇಂಡಿಯಾ ಕ್ವೆಶನ್ ನಂಬರ್ ಥರ್ಟಿ ಫೋರ್ ಐಡೆಂಟಿಫೈ ದ ಏರ್ ಪೊಲೂಟನ್ ಇನ್ ಅರ್ಬನ್ ಏರಿಯಾಸ್ ವಿಚ್ ಹಿರಿಟೇಟ್ಸ್ ಐಸ್ ಆಲ್ಸೋ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಆಫ್ ಹ್ಯೂಮನ್ ಬೀಂಗ್ಸ್ ನಗರ ಪ್ರದೇಶಗಳಲ್ಲಿ ಮಾನವನ ಕಣ್ಣುಗಳಿಗೆ ಮತ್ತು ಉಸಿರಾಟದ ನಾಳಕ್ಕೆ ಕಿರಿಕಿರಿ ಉಂಟು ಮಾಡುವ ವಾಯು ಮಾಲಿನ್ಯಕಾರಕ ಯಾವುದು ಪರ್ಟಿಕ್ಯುಲರ್ ಮ್ಯಾಟರ್ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಸರ್ಪೇಸ್ ವರ್ಜನ್ ಕಾರ್ಬನ್ ಮೊನಾಕ್ಸೈಡ್ ದ ರೈಟ್ ಆನ್ಸರ್ ಇಸ್

ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಎ ಸೆಂಟ್ರಲ್ ಯೂನಿವರ್ಸಿಟಿ ಕೆಳಗಿನಲ್ಲಿ ಯಾವುದು ಕೇಂದ್ರೀಯ ವಿಶ್ವವಿದ್ಯ ವಿದ್ಯಾಲಯ ಆಗಿದೆ ಮುಂಬೈ ಯೂನಿವರ್ಸಿಟಿ ಕಲ್ಕತ್ತಾ ಯೂನಿವರ್ಸಿಟಿ ಡೆಲ್ಲಿ ಯೂನಿವರ್ಸಿಟಿ ಮದ್ರಾಸ್ ಯೂನಿವರ್ಸಿಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ದೆಹಲಿ ಯುನಿವರ್ಸಿಟಿ ದೆಹಲಿ ವಿಶ್ವವಿದ್ಯಾಲಯ ಕ್ವೆಶನ್ ನಂಬರ್ ತರ್ಟಿ ಸೆವೆನ್ ವಿಚ್ ಒನ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಕನ್ಸಿಡರ್ಡ್ ಅ ಪಾರ್ಟ್ ಆಫ್ ಟೆಕ್ನಿಕಲ್ ಎಜುಕೇಶನ್ ಇನ್ ಇಂಡಿಯಾ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಭಾರತದ ತಾಂತ್ರಿಕ ಶಿಕ್ಷಣದ ಒಂದು ಭಾಗ ಎಂದು ಪರಿಗಣಿಸಲಾಗುವುದಿಲ್ಲ the right answer is option a medical vaidyakya question number 38 who described the education dispatch of 1854 as magna carta of indian education in his work a history of missions in india ಹದಿನೆಂಟುನೂರ ಐವತ್ನಾಲ್ಕರ ಶಿಕ್ಷಣ ಪತ್ರವನ್ನು ಅ ಹಿಸ್ಟ್ರಿ ಆಫ್ ಮಿಷನ್ಸ್ ಇನ್ ಇಂಡಿಯಾ ಎಂಬ ತನ್ನ ಕೃತಿಯಲ್ಲಿ ಭಾರತೀಯ ಶಿಕ್ಷಣದ ಮ್ಯಾಗ್ನಾ ಕಾರ್ಟಾ ಎಂದು ಬಣ್ಣಿಸಿದವರು ಯಾರು ಆಪ್ಷನ್ ಎ ಜೆ ರಿಕ್ಟರ್ ಆಪ್ಷನ್ ಬಿ ಆರ್ ಪರಂಜಪೆ ಆಪ್ಷನ್ ಸಿ ಲಾರ್ಡ್ ಎಲ್ಲೆನ್ಪರು ಆಪ್ಷನ್ ಡಿ ಸರ್ ಚಾರ್ಲ್ಸ್ ವುಡ್ ಸೊ ಈ ಒಂದು ಪ್ರಶ್ನೆಗೆ ಉತ್ತರ ನೀಡುವಾಗ ನೀವು ರಿಕ್ಟರ್ ಮತ್ತೆ ಸರ್ ಚಾರ್ಲ್ಸ್ ವುಡ್ ನಡುವೆ ಕನ್ಫ್ಯೂಷನ್ ಆಗಬಹುದು ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಜೆ ರಿಕ್ಟರ್ ಆಗಿದೆ Question number 39. The recommendation that no student should be allowed to specialize in teaching a subject unless he had it in BA or BSc was made by. ಯಾವುದೇ ವಿದ್ಯಾರ್ಥಿಯು ಬಿ ಎ ಅಥವಾ ಬಿ ಎಸ್ ಸಿಯಲ್ಲಿ ಅಲ್ಲಿ ತೇರ್ಗಡೆಯಾಗದ ಹೊರತು ಒಂದು ವಿಷಯವನ್ನು ಕಲಿಸುವಲ್ಲಿ ಪರಿಣತಿ ಪಡೆಯಲು ಅವಕಾಶ ನೀಡಬಾರದು ಎಂಬ ಶಿಫಾರಸನ್ನ ಯಾರು ಮಾಡಿದ್ರು ಆಪ್ಷನ್ ಎ ಯಶ್ಪಾಲ್ ಕಮಿಟಿ ಆಪ್ಷನ್ ಬಿ ನಾಲೆಜ್ ಕಮಿಷನ್ ಆಪ್ಷನ್ ಸಿ ದ ಎಜುಕೇಷನ್ ಕಮಿಷನ್ ಆಪ್ಷನ್ ಡಿ ಎನ್ ಆರ್ ಸರ್ಕಾರ್ ಕಮಿಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ದ ಎಜುಕೇಷನ್ ಕಮಿಷನ್ ನೈನ್ಟೀನ್ ಸಿಕ್ಸ್ಟಿ ಫೋರ್ ಟು ಸಿಕ್ಸ್ಟಿ ಸಿಕ್ಸ್ Question number 40 Which of the following organizations deals with capacity building educational planning? This is the right answer NCRT, UGC, NAC, NUPA. The right answer is option A NCRT, National Council for Educational Research and Training. Question number 41 to 45 are related to data interpretation. ಸೊ ಇಲ್ಲಿ ಒಂದು ಟೇಬಲ್ ಅನ್ನು ಕೊಟ್ಟಿದ್ದಾರೆ ಸ್ಟೂಡೆಂಟ್ಸ್ ಡಬ್ಲ್ಯೂ ಎಕ್ಸ್ ವೈ ಜಡ್ ಅಪಿಯರ್ಡ್ ಇನ್ ಫೋರ್ ಪೇಪರ್ ಟೆಸ್ಟ್ ದೇರ್ ಸ್ಕೋರ್ಸ್ ಔಟ್ ಆಫ್ ಹಂಡ್ರೆಡ್ ಆರ್ ಗೌನ್ ಬಿಲೋ ಸೊ ಇಲ್ಲಿ ವೇರ್ ಎ ಸ್ಟ್ಯಾಂಡ್ಸ್ ಫಾರ್ ಅಬ್ಸೆಂಟ್ ಇಲ್ಲಿ ನಾಲ್ಕು ವಿದ್ಯಾರ್ಥಿಗಳಿದ್ದಾರೆ ಡಬ್ಲ್ಯೂ ಎಕ್ಸ್ ವೈ ಅಂಡ್ ಝಡ್ ಅಂತ ನಾಲ್ಕು ಪೇಪರ್ಗಳಲ್ಲಿ ಅಪಿಯರ್ ಆಗಿದ್ದಾರೆ ಒನ್ ಟೂ ತ್ರೀ ಫೋರ್ ಅಂತ ಸೊ ಇಲ್ಲಿ ಟೋಟಲ್ ಸ್ಕೋರ್ ಹಂಡ್ರೆಡ್ ಫಾರ್ ಈ ಸಬ್ಜೆಕ್ಟ್ ಸೊ ಹಾಗಾದರೆ ಇದನ್ನು ಅಧ್ಯಯನ ಮಾಡಿ ಮುಂದೆ ಬರುವ ಐದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು ನಾನು ಇಲ್ಲಿ ಡಿಟೇಲ್ ಆಗಿ ಸಾಲ್ವ್ ಮಾಡಿಲ್ಲ ಸೊ ನೀವು ಸಾಲ್ವ್ ಮಾಡಲು ಬರಲಿಲ್ಲ ಅಂತಂದ್ರೆ ಹೇಳ್ಬೋದು ಕಮೆಂಟ್ನಲ್ಲಿ ತಿಳಿಸಬಹುದು ನಾನು ಮತ್ತೆ ನಿಮಗೆ ಸಾಲ್ವ್ ಮಾಡಿ ವಿಡಿಯೋನ ನೀಡ್ತೀನಿ ಕ್ವೆಶನ್ ನಂಬರ್ ಫೋರ್ಟಿ ಒನ್ ವಿಚ್ ಕ್ಯಾಂಡಿಡೇಟ್ ಹ್ಯಾಸ್ ಸೆಕ್ಯೂರ್ಡ್ ಬಿಟ್ವೀನ್ ಸಿಕ್ಸ್ಟಿ ಟು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಮಾರ್ಕ್ಸ್ ಇನ್ ಅಗ್ರಿಗೇಟ್ ಯಾವ ಅಭ್ಯರ್ಥಿ ಒಟ್ಟು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಅಂಕಗಳನ್ನ ಪಡೆದಿದ್ದಾನೆ ಆಪ್ಷನ್ ಎ ಡಬ್ಲ್ಯೂ ಸ್ಟೂಡೆಂಟ್ क्वेश्चन नंबर फोर्टी टू हू हाज अपटेन द लोवेस्ट एवरेज इन अग्रिगेट वे अति कड़म सरासरी पड़ेव यार ऑप्शन सी वाई स्टूडेंट क्वेश्चन नंबर फोर्टी थ्री हू हाज अपटेन द हईयेस्ट एवरेज अति हेचु सरासरी पड़ेव यार ऑप्शन ए डब्ल्यू स्टूडेंट क्वेश्चन नंबर फोर्टी फोर इन विच द लोवेस्ट मार्क्स वेर अपटेन बै द कैंडिडेट्स అభ్యర్థి అతి కడి అంక పేరు ఆప్షన్ బి పేపర్ టూ క్వెస్ నంబర్ ఫార్టీ క్యాండి హ్యాస్ సెక్యూర్డ్ ద హైయెస్ట్ పర్సెంటేజ్ ఇన్ ద పేపర్స్ అఫియ హాజరద పత్రిక అభ్యర్థి వారు అంక పడి ద రైట్ ఆన్సర్ ఇస్ ఆప్షన్ డి జడ్ స్టూడెంట్ క్వశ్చన్ నంబర్ ఫార్టీ సిక్స్ టు ఫిఫ్టీ ಪ್ಯಾರಾಗ್ರಾಫ್ ರೀಡಿಂಗ್ ಕಾಂಪಿನಿಷನ್ ಈ ಒಂದು ಪ್ಯಾರಾಗ್ರಾಫ್ ಅನ್ನು ನೀವು ಸರಿಯಾಗಿ ಓದ್ಕೊಳ್ಬೇಕು ಮತ್ತೆ ಮುಂದೆ ಬರುವ ಉತ್ತರಗಳಿಗೆ ಆನ್ಸರ್ ಅನ್ನ ನೀಡಬೇಕು ಸೊ ನೀವು ವಿಡಿಯೋನ ಪಾಸ್ ಮಾಡಿ ಒಂದ್ಸಾರಿ ಸರಿಯಾಗಿ ಒಂದು ಪ್ಯಾರಾಗ್ರಾಫನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರ ನೀಡಿದರೆ ತುಂಬ ಒಳ್ಳೆಯದು ಸೊ ನಾನು ನಿಮಗೆ ನೇರವಾಗಿ ಉತ್ತರಗಳನ್ನು ನೀಡ್ತೀನಿ ವಾಟ್ ಹ್ಯಾವ್ ದ ರಿಲಿಜಿಯಸ್ ಟೀಚರ್ ಟಾಟ್ ಇನ್ ದ ಪಾಸ್ಟ್ ಆಪ್ಷನ್ ಡಿ ದಟ್ ಮ್ಯಾನ್ ಈಸ್ ಮೇಡ್ ಅಪ್ ಆಫ್ ಬಾಡಿ ಆ್ಯಂಡ್ ಸೋಲ್ ಟುಗೆದರ್ question number 47 according to the passage what is food for the soul option b virtue sadguna question number 48 the following philosophers are mentioned in the paragraph which of the uh, jesus saint aprose saint basil gautam buddha thomas carle ವಿಚ್ ಆಫ್ ದ ಫಾಲೋವಿಂಗ್ ಡೆಪಿಕ್ಸ್ ದ ಕರೆಕ್ಟ್ ಆರ್ಡರ್ ಇನ್ ರೀತಿ ಪ್ಯಾರಾಗ್ರಲ್ಲಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ ಸರಿಯಾದ ಒಂದು ಕ್ರೋನಾಲಜಿಕಲ್ ಆಗಿ ಬರೀಬೇಕು ಆಪ್ಷನ್ ಸಿ ಎ ಬಿ ಸಿ ಇ ಸಿಂಡ್ ಡಿ ಆಪ್ಷನ್ ಸಿ ಸರಿಯಾಗಿದೆ ಕ್ವೆಶನ್ ನಂಬರ್ ಫೋರ್ಟಿ ನೈನ್ ಇಂಟೆಲೆಕ್ಚುಯಲ್ ಪರ್ಸ್ಯೂಟ್ಸ್ ಹ್ಯಾವ್ ನೆಗ್ಲೆಕ್ಟೆಡ್ ಬಿಕಾಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಓನ್ಲಿ ಕರೆಕ್ಟ್ ದೇ ಆರ್ ಅನ್ನೆಸೆಸರಿ ಆ್ಯಂಡ್ ಸೂಪರ್ ಬೌದ್ಧಿಕ ಅನ್ವೇಷಣೆಗಳನ್ನು ನಿರ್ಲಕ್ಷಿಸಲಾಗಿದೆ ಏಕೆಂದರೆ ಅವು ಅನಗತ್ಯ

And the course fee is only two thousand rupees. If you want to join, you can download Global Online app from the Play Store. Then you can register by using your mobile number or email ID. Then you can search KSET Paper One course in store. Then you will get the entire course details here. You can also join our Global Online Canada Telegram group. Yes, I wish all the best to all. Thank you.